Hi, welcome back to Nikki Santu YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ಇವಾಗ ಮಾರ್ನಿಂಗ್ ಎಷ್ಟಾಯಿತು? ಸೆವೆನ್ ಫೋರ್ಟಿ ಸಿಕ್ಸ್ ಆಯಿತು. ಬೆಳಿಗ್ಗೆ ಬೇಗ ಎದ್ದಿದ್ದೀನಿ ಇವತ್ತು. ಹಾಗೆಯೇ ನಾಗರ ಪಂಚಮಿ ಆಗಿರೋದ್ರಿಂದ ಎಲ್ರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಮತ್ತು ಏನಪ್ಪ ಅಂದರೆ ಇವತ್ತು ಪೂಜೆ ಇದೆ, ಅದಕ್ಕೋಸ್ಕರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಫ್ರೆಶ್ ಅಪ್ ಆಗಿ ಬಂದು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಮಾರ್ನಿಂಗ್ ತಿಂಡಿ ನಾನು ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅತ್ತೆ ಹೇಳಿದ್ರು ಅವಲಕ್ಕಿನೇ ಮಾಡೋಣ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಅವಲಕ್ಕಿನೇ ಮಾಡಿದ್ವಿ.
ಮತ್ತೆ ಹೇಳಿದ್ರು ಬೇಗ ತಿಂಡಿನ ತಿಂದುಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗಿ ಅಡುಗೆ ಮಾಡಿದರೆ ಆಯಿತು ಅಂತ ಹೇಳಿಬಿಟ್ಟು, ಅದಕ್ಕೋಸ್ಕರ ಇವಾಗಲೇ ನಾವು ತಿಂಡಿ ಎಲ್ಲ ತಿಂದುಬಿಟ್ಟು ರೆಡಿ ಮಾಡಿ ಅವಲಕ್ಕಿ ಮಾಡಿದ್ವಿ, ಅದನ್ನೇ ತಿಂದುಬಿಟ್ಟು ಆಮೇಲೆ ಹಾಗೆ ರೆಡಿಯಾಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಇವಾಗ ಮಡಿ ಸೀರೆ ಎಲ್ಲ ಹಾಕಿಬಿಟ್ಟು ರೆಡಿಯಾಗಿದ್ದೀನಿ. ತಲೆ ಸ್ನಾನ ಎಲ್ಲ ಮಾಡಿ ಬಂದಿದ್ದೀನಿ. ನಮ್ಮ ಸೈಡ್ ಮಡಿ ಅಂದರೆ ಇದು ಪೂಜೆಗೆ ಮಾತ್ರ, ಅಂದರೆ ಅಡಿಗೆ ಪೂಜೆ ಆ ಥರ ಫಂಕ್ಷನ್ಗಳಲ್ಲಿ ಮಾತ್ರ ಇದನ್ನು ಉಡೋದು. ಮತ್ತು ಇದನ್ನು ಹಾಕ್ಕೊಂಡು ಊಟ ಕೂಡ ಮಾಡಲ್ಲ. ಅಂದರೆ ಹೊಸ ಸೀರೆ ಆಗಿರಬೇಕು ಅಂತ ಹೇಳ್ಬಿಟ್ಟು ಒಂದ್ಸಲ ಅದನ್ನು ಮಡಿಗೆ ಅಂತ ಎತ್ತಿಟ್ಬಿಟ್ಟು ನಾವು ಮತ್ತೆ ಹಬ್ಬ ಎಲ್ಲ ಬಂದವಾಗ ಇದೇ ಸೀರೆನ ಉಡೋದಾಗತ್ತೆ. ಬಟ್ ನನಗೆ ಆ ಥರ ಇಷ್ಟ ಆಗಲ್ಲ, ನಂಗೆ ಹೊಸ ಹೊಸ ಸೀರೆನೇ ಬೇಕು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಎನಿ ಟೈಮ್ ಒಂದು ಸೀರೆ ಅಂತ ಎತ್ತಿಟ್ಟಿಲ್ಲ, ಎಮರ್ಜೆನ್ಸಿಗೆ ಅಂತ ಹೇಳ್ಬಿಟ್ಟು ಒಂದು ಸೀರೆ ಎತ್ತಿಟ್ಟಿದ್ದೀನಿ. ಆದರೆ ನಾನು ಪ್ರತಿ ಸಲನೂ ಬೇರೆ ಬೇರೆ ಸೀರೆನೇ ಉಡ್ತೀನಿ, ಯಾಕೆ ನಂಗೆ ಹೊಸ ಸೀರೆ ಉಡೋದು ಅಲ್ಲ ಅಂತ ತುಂಬ ಇಷ್ಟ. ಅದಕ್ಕೋಸ್ಕರ ಮತ್ತು ಅದೇ ಸ್ಯಾರಿನ ಹಾಕ್ಕೊಂಡು ಅಡುಗೆ ಮಾಡಿ ಮತ್ತು ಹಾಗೆ ಮಡ್ಚಿಡ್ಲಿಕ್ಕೆ ಬೇಜಾರಾಗತ್ತಲ್ವಾ, ಅದಕ್ಕೋಸ್ಕರ ನಾನು ಬೇರೆ ಬೇರೆದೇ ಉಡ್ತೀನಿ. ನಮ್ಮ ಅತ್ತೆ ಎಲ್ಲ ಒಂದೇ ಸೀರೆನ ಇಟ್ಕೊಂಡಿದ್ದಾರೆ. ಇವಾಗ ಅಡುಗೆ ಮಾಡ್ಲಿಕ್ಕೆ ಹೋಗ್ತೀನಿ. ನನಗೆ ಫುಲ್ ವಿಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಅದರದ್ದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೆಗೆದುಬಿಟ್ಟು ತೋರಿಸ್ತೀನಿ. ಬನ್ನಿ ಸ್ಟಾರ್ಟ್ ಮಾಡ್ತೀನಿ. ನಾಗರ ಪಂಚಮಿ ಹಬ್ಬಕ್ಕೆ ಸ್ಪೆಷಲಾಗಿ ನಾವಿವತ್ತು ಲವಂಗ ಎಲೆ ಮೇಲೆ ಇದು ಹೇಳ್ತೀವಿ, ಗೆಣಸಲೆ ಅಂತ ಹೇಳ್ತೀವಿ, ಕೈ ಮುಗಿಯೋ ರೊಟ್ಟಿ ಅಂತ ಹೇಳ್ತೀವಿ, ಹಾಗೆ ಪತೋಳಿ ಅಂತಲೂ ಹೇಳ್ತೀವಿ. ತುಂಬ ಟೈಪ್ ಹೆಸರಿದೆ. ನಮ್ಮ ಸೈಡ್ ನಾವು ಗೆಣಸಲೆ ಅಂತ ಹೇಳ್ತೀವಿ ಇದಕ್ಕೆ. ಇದ್ರ ಮೇಲೆ ಈಗ ಸ್ವೀಟ್ ಮಾಡಬೇಕು. ಇವತ್ತು ಈ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಎಲೆಗಳನ್ನೆಲ್ಲ ತಂದಿಟ್ಕೊಂಡಿದ್ದೀನಿ. ಇದನ್ನು ಮಡಿ ಮೇಲೆ ಮಾಡಿಬಿಟ್ಟು ದೇವರಿಗೆ ನೈವೇದ್ಯ ಮಾಡಬೇಕು. ಹಾಗೆಯೇ ಅನ್ನಕ್ಕೆ ಒಂದು ಸೈಡಲ್ಲಿ ಎತ್ತಬೇಕು, ಚರು ಅಂತ ಮಾಡ್ತೀವಿ. ಇವಾಗ ನಾನು ಇಲ್ಲಿ ಸ್ಟವ್ ಎಲ್ಲ ಫುಲ್ಲೆಲ್ಲ ಕ್ಲೀನಾಗಿ ಒರೆಸ್ಕೊಳ್ಬೇಕು ಮಡಿ ಮೇಲೆ.
ಹಾಗೆಯೇ ಫುಲ್ ಎಲ್ಲ ನೀಟಾಗಿ ಇಟ್ಕೊಂಡು ಹಾಗೆ ಅಡುಗೆನ ಸ್ಟಾರ್ಟ್ ಮಾಡ್ತೀನಿ.
ನಾನಿವಾಗ ಪಾತ್ರೆ ತಗೊಂಡು ಒಂದು ತಟ್ಟೆ ಅಕ್ಕಿ ಹಾಕ್ಕೊಂಡು ಚರುಗೆ ಎತ್ತಿಟ್ಕೊಂಡ್ಬಿಡ್ತೀನಿ ಫಸ್ಟು ಸ್ಟವ್ ಮೇಲೆ ಇಟ್ಬಿಟ್ಟು. ಯಾಕಂದರೆ ಅತ್ತೆ ಹೇಳಿದರು ಒಂದು ತಟ್ಟೆ ಅಕ್ಕಿ ಹಾಕಿ ಚರುಗೆ ಎತ್ಬಿಡು ಅಂತ ಹೇಳಿಬಿಟ್ಟು. ಹಾಗೆ ಇದನ್ನು ದೇವ್ರಿಗೆ ಸ್ವಲ್ಪ ಹಾಕಿ ಆಮೇಲೆ ಹಾಗೆ ನಾವು ಸ್ವಲ್ಪ ಪ್ರಸಾದವಾಗಿ ಸ್ವೀಕರಿಸ್ಬೇಕಂತೆ, ತುಂಬ ಒಳ್ಳೆಯದಂತೆ. ಅದಕ್ಕೋಸ್ಕರ ಒಂದು ಲೋಟನೇ ನಾನು ಅಕ್ಕಿನ ಹಾಕಿದ್ದೀನಿ, ವೇಸ್ಟ್ ಕೂಡ ಆಗಬಾರ್ದು ಅಂತ ಹೇಳಿಬಿಟ್ಟು. ಆಮೇಲೆ ಹಾಗೆ ಸ್ಟವ್ ಮೇಲೆ ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕಿ ಸ್ಟವ್ ಮೇಲೆ ಇಡ್ತಾಯಿದ್ದೀನಿ. ಚರುನ ಎಲ್ಲ ವಾಶ್ ಮಾಡಿ ನಾನು ಸ್ಟವ್ ಮೇಲೆ ಇಡ್ತಾಯಿದ್ದೀನಿ. ಇದನ್ನು ಫಸ್ಟ್ ಒಂದು ಸಲ ಮಾಡಿ ಇಟ್ಬಿಟ್ಟು ಆಮೇಲೆ ಹಾಗೆ ಒಂದು ಸೈಡಲ್ಲಿ ಇಟ್ಬಿಟ್ರೆ, ಅಂದರೆ ಒಂದು ಸೈಡಲ್ಲಿ ಇದ್ಬಿಡತ್ತೆ, ಮತ್ತು ಕೊಳೆ ಅಂತೆಲ್ಲ ಆಗಲ್ಲ ಅಂತ ಹೇಳಿಬಿಟ್ಟು. ಹಾಗೆ ಸ್ಟವ್ಗೆ ಹಚ್ಚಿಬಿಟ್ಟು ನೀರು ನೋಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಒಂದು ಲೋಟ ಅಕ್ಕಿಗೆ ಒಂದು ಒಂದು ಲೋಟನೇ ನೀರು ಹಾಕಿದ್ದೀನಿ. ಆಮೇಲೆ ಹಾಗೆ ಲವಂಗ ಎಲೆನ ತೊಗೊಂಡಿದ್ದೀನಿ, ಅದನ್ನು ಒರೆಸಿಡೋಣ ಅಂತ ಹೇಳಿಬಿಟ್ಟು. ತುಂಬ ಎಲೆಗಳಿದ್ವು. ಹಾಗೆಯೇ ನಾವು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿಬಿಟ್ಟು ಸ್ವಲ್ಪ ಮಾಡಿದ್ವಿ ಅಷ್ಟೇ. ಆಮೇಲೆ ಮಧ್ಯಾಹ್ನ ಅತ್ತೆ ನಾನು ಮಾಡ್ತೀನಿ ಅಂತ ಹೇಳಿದರು. ಆಮೇಲೆ ಹಾಗೆ ಅದನ್ನು ಕೂಡ ಸ್ವಲ್ಪ ಒರೆಸಿಡೋಣ ಅಂತ ಹೇಳಿಬಿಟ್ಟು ಒರೆಸ್ಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ ನಾನು. ಹಾಗೆಯೇ ಅದು ಸ್ವಲ್ಪ ಎಲ್ಲ ತುಂಬ ಕೂಡ ಕ್ಲೀನಾಗಿದ್ದವು ಎಲೆಗಳು, ಆದರೂ ಕೂಡ ಇನ್ನೊಂದ್ಸಲ ಒರೆಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಒರೆಸ್ಕೊತಾ ಇದ್ದೀನಿ. ಸ್ವಲ್ಪ ಒದ್ದೆ ಬಟ್ಟೆ ಮಾಡಿಕೊಂಡು ಒರೆಸ್ಕೊತಾ ಇದ್ದೀನಿ. ನನಗನ್ಸಿತ್ತು ಸ್ವಲ್ಪ ವಾಶ್ ಮಾಡಿಬಿಟ್ಟೇ ಹಾಕಿಬಿಟ್ರೆ ಇದಿಲ್ಲಾಗಿತ್ತು ಅಂತ ಹೇಳ್ಬಿಟ್ಟು, ಯಾಕಂದರೆ ನೀರು ತಾಗಿಸ್ಬಾರ್ದು ಅಂತ ಅಂದ್ಕೊಂಡೆ ನಾನು. ಇಲ್ಲಾಂದರೆ ನೀರಲ್ಲೇ ಹಾಕಿ ತೊಳೆದ್ಬಿಟ್ಟು ಆಮೇಲೆ ಹಾಗೆ ಒರೆಸ್ಬಿಟ್ಟಿದ್ರೆ ಕ್ಲೀನಾಗಿ ಹೋಗಿಬಿಡ್ತಿತ್ತು. ಅದನ್ನು ಕೂಡ ಇದು ತುಂಬ ಕ್ಲೀನಾಗಿ ಹೋಗಿದೆ. ಮತ್ತು ಫ್ರಂಟ್ ಮೇಲ್ಗಡೆ ಒಂದೇ ಒರೆಸಿದ್ರೆ ಆಗಲ್ಲ, ಹಿಂದ್ಗಡೆನೂ ಕೂಡ ಒರೆಸ್ಬೇಕಾಗತ್ತೆ. ನೋಡಿ ಈ ಥರ ತುಂಬ ಕ್ಲೀನಾಗಿತ್ತು ಎಲೆ ಕೂಡ. ಮತ್ತು ತುಂಬ ಚಿಕ್ಕ ಚಿಕ್ಕದಾಗೇನೂ ಕೂಡ ಇದ್ದಿತ್ತು. ಚಿಕ್ಕ ಚಿಕ್ಕ ಎಲೆಯಲ್ಲಿ ಅಷ್ಟೊಂದು ನಾವು ಈಗ ಗೆಣಸಲೆ ಮಾಡಿದ್ರೂ ಕೂಡ ತುಂಬ ದೊಡ್ಡದಾಗಂತೂ ಆಗಲ್ಲ, ತುಂಬ ಚಿಕ್ಕದಾಗಿ ಆಗಿಬಿಡತ್ತಲ್ವ. ಅದಕ್ಕೋಸ್ಕರ ನಾವು ಸ್ವಲ್ಪ ದೊಡ್ಡ ದೊಡ್ಡ ಎಲೆನೇ ನೋಡಿಕೊಂಡು ಆರಿಸ್ಕೊಂಡು ತೊಗೊಂಡು ಬಂದಿದ್ವಿ. ನೋಡಿ ತುಂಬ ಕ್ಲೀನಾಗಿದ್ದಿತ್ತು. ಆಮೇಲೆ ಹಾಗೆ ಅನ್ನಕ್ಕೆ ಇಟ್ಟಿದ್ದೆ ಅಲ್ವಾ, ಅದು ಕೂಡ ತುಂಬ ಚೆನ್ನಾಗಿ ಕುದೀತಾ ಇತ್ತು.
ಚೆನ್ನಾಗಿ ಕುದೀತಾ ಇದೆ.
ಹಾಗೆ ಅದ್ರ ಜೊತೆಯಲ್ಲಿ ಪಕ್ಕದಲ್ಲಿನೇ ಕೂಡ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೆ. ಮೆಣಸು ಎಲ್ಲ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಹಾಗೆಯೇ ಸಾಂಬಾರಿಗೆ ಕಾಯಿ ತುರಿನೂ ಕೂಡ ತುರಿದು ಇಟ್ಟಿದ್ದೆ ಒಂದು ಸೈಡಲ್ಲಿ. ಆಮೇಲೆ ಹಾಗೆಯೇ ಇದು ಗೆಣಸಲೆ ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು ಎರಡು ಕಾಯಿ ತೊಗೊಂಡು ಎಲ್ಲ ಫುಲ್ ತುರಿದ್ಬಿಟ್ಟು ಆಮೇಲೆ ಹಾಗೆ ನನ್ನ ಹಸ್ಬೆಂಡು ಸ್ನಾನ ಮಾಡ್ಕೊಂಡು ಬಂದಿದ್ದರು. ನಾನು ಮಾಡ್ತೀನಿ, ತುಂಬ ಕೆಲಸ ಆಗತ್ತೆ ಅಂತ ಹೇಳ್ಬಿಟ್ಟು ಪಾಪ ಅವರನ್ನೇ ಕೂಡ ಸ್ವಲ್ಪ ಮಾಡಿದ್ರು. ಬೆಲ್ಲ ಮತ್ತು ಕಾಯಿ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದಾರೆ. ನಾನು ನನ್ನ ಬೇರೆ ಎಲ್ಲ ಕೆಲಸಗಳನ್ನು ನಾನು ಮಾಡ್ಕೋತಾ ಇದ್ದೆ.
ಫುಲ್ ಚೆನ್ನಾಗಿ ಪಾಪ ಅವರೇ ಕೂಡ ರವೆ ಮತ್ತು ಸ್ವಲ್ಪ ಕಾಯಿ ತುರಿ ಹಾಗೆ ಬೆಲ್ಲ ಉಪ್ಪು ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಮಸಾಲೆ ಎಲ್ಲ ಮಸ್ ಸಾರಿ ಮಸಾಲೆ ಅಂತ ಹೇಳ್ತಿದ್ದೀನಿ, ಎಲ್ಲನೂ ಕೂಡ ಪೇಸ್ಟ್ ಮಾಡ್ಕೊಂಡಿದ್ರಲ್ವ, ಪೇಸ್ಟ್ ಮಾಡಿ ಮಿಕ್ಸಿಯಲ್ಲಿ ಹಾಕಿ ಅದನ್ನು ಕೂಡ ತೆಗೆದ್ಬಿಟ್ಟು ಗೆಣಸಲೆ ಎಲೆ ಅಂದರೆ ಲವಂಗ ಎಲೆ ಇತ್ತಲ್ವ, ಅದಕ್ಕೆ ತುಂಬ ತೆಳುವಾಗಿ ತುಂಬ ಚೆನ್ನಾಗಿ ಹಚ್ಚಿದ್ರು. ಮತ್ತು ನಮ್ಮ ಅತ್ತೆ ಕೂಡ ಅದನ್ನೇ ಹೇಳ್ತಾಯಿದ್ರು, ಸಖತ್ತಾಗಿ ಹಚ್ಚಿದ್ದಾರೆ, ತುಂಬ ತೆಳುವಾಗಿ ಹಚ್ಚಿದ್ರು ಅಂತ ಹೇಳಿಬಿಟ್ಟು. ಆಮೇಲೆ ಹಾಗೇ ಕಾಯಿ ತುರಿ ತೊಗೊಂಡಿದ್ವಲ್ವ, ಸ್ವೀಟಾಗಿರಲಿ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಸ್ವ ಸ್ವಲ್ಪ ನಾವು ನಾವು ಮನೇಲಿ ಎಲ್ಲ ಇದ್ದಾಗ ಮಾಡುವಾಗ ಅರ್ಧಕ್ಕೆ ಹಾಕ್ತಾಯಿದ್ವಿ, ಬಟ್ ಇಲ್ಲಿ ಫುಲ್ಲೇ ಹಾಕಿಬಿಡಿ ತುಂಬ ಸ್ವೀಟಾಗಿರಲಿ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ರು. ಆಮೇಲೆ ಹಾಗೆ ಪಾಪ ಎಲ್ಲ ಗೆಣಸಲೆ ಸ್ವೀಟ್ಸ್ನು ಕೂಡ ಅವರೇನೆ ರೆಡಿ ಮಾಡಿ ನಾನು ಸ್ಟವ್ ಮೇಲೆ ನಾನು ಎತ್ತಿದ್ದೀನಿ. ಆಲ್ರೆಡಿ ನೀರನ್ನ ಎತ್ತಿಟ್ಟು ಬಂದಿದ್ದೆ. ಆಮೇಲೆ ಹಾಗೇ ಇದನ್ನು ಕೂಡ ಬೇಯಿಸ್ಕೊಂಡ್ವಿ. ಹಾಗೆ ದೇವರಿಗೆ ಪೂಜೆನೂ ಕೂಡ ಮಾಡಿದ್ವಿ, ಗೆಣಸಲೆ ನೈವೇದ್ಯನೂ ಆಯಿತು. ಆಮೇಲೆ ಹಾಗೆ ಮೇಲ್ಗಡೆ ಬಂದಾದಮೇಲೆ ಹಾವೆಲ್ಲ ಮಾಡಬೇಕಲ್ವ, ತೆಂಗಿನ ಗರಿಯಿಂದ ಹಾವನ್ನು ಮಾಡ್ತೀವಿ. ಫ್ರೆಂಡ್ಸ್, ಯಾರೆಲ್ಲ ನೀವು ಕೂಡ ನಾಗರ ಪಂಚಮಿಗೆ ತೆಂಗಿನ ಗರಿಯಿಂದ ಹಾವನ್ನು ಮಾಡಿದ್ರಿ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆಯೇ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ ಈ ಥರ ಹಾವನ್ನು ಮಾಡ್ತಾಯಿದ್ದೀವಿ. ನಾನು ಮನೇಲೆಲ್ಲ ನಾನು ಮನೇಲಿದ್ದವಾಗ ಫಸ್ಟೆಲ್ಲ ನಾನೇ ಹಾವು ಮಾಡೋದಾಗಿತ್ತು, ಇಲ್ಲಿ ನನ್ನ ಹಸ್ಬೆಂಡ್ ಮಾಡ್ತಾಯಿದ್ದಾರೆ ಅಷ್ಟೇ. ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗೆಲ್ಲನೂ ಕೂಡ ಮಾಡ್ಬೋದು, ಬಟ್ ನಮಗೆ ಸ್ವಲ್ಪ ಅಂದರೆ ಹಸ್ಬೆಂಡ್ಗೆ ಇನ್ನು ಎರಡು ಟೈಪ್ ಹಾವು ಗೊತ್ತಿದ್ದಿತ್ತು, ಬಟ್ ನಾವು ಇದು ಒಂದೇ ಟೈಪಲ್ಲಿ ಮಾಡಿದ್ವಿ, ಒಂದು ಐದಾರು ಮಾಡಿದ್ದೀವಿ. ಮತ್ತು ಇವರು ತುದಿ ಕೆಳಗಡೆ ಬಿಚ್ಚೋಗಬಾರ್ದು ಅಂತ ಹೇಳಿಬಿಟ್ಟು ನಾವು ಗಂಟು ಹಾಕ್ತಾಯಿದ್ವಿ, ಇವರು ಗಂಟೆಲ್ಲ ಹಾಕಿಲ್ಲ, ಹಾಗೆ ನಾರ್ಮಲಾಗಿ ಮಾಡಿದ್ದಾರೆ. ಇದೇ ಥರ ನಾವು ಒಂದು ಐದಾರು ಮಾಡ್ಕೊಂಡು ಹೋಗಿದ್ವಿ. ನಾನು ಆಮೇಲೆ ನನ್ನ ಹಸ್ಬೆಂಡ್ ಹತ್ರ ಹೇಳಿದೆ, ಹಾವನ್ನು ನಾನೇ ಹಿಡ್ಕೋತೀನಿ ಕೊಡು ಅಂತ ಹೇಳ್ಬಿಟ್ಟು. ಆಮೇಲೆ ಹಾಗೆ ಕೊಟ್ಟರು. ಹಾವನ್ನು ಹಿಡ್ಕೊಂಡು ಹಾಗೆ ಪೂಜೆ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ವಿ. ಮೇಲ್ಗಡೆ ಹಳೆ ಮನೆ ಹತ್ರನೇ ನಾಗರದ್ದು ಕಲ್ಲೆಲ್ಲ ಇದ್ದಿದ್ದು, ಅದಕ್ಕೋಸ್ಕರ ನಾವೆಲ್ಲನೂ ರೆಡಿ ಮಾಡ್ಕೊಳ್ಬೇಕಲ್ವ. ಹಾಗೆಯೇ ಬೊಂಡ ಕೂಡ ಬೇಕಾಗಿತ್ತು, ಅದನ್ನು ಕೊಯ್ಲಿಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಆಮೇಲೆ ಹೇಗೇಗೋ ಮಾಡಿ ಎಲ್ಲ ನಾವು ಒಂದು ಮೂರು ಬೊಂಡನ ಉದುರಿಸಿದ್ವಿ. ಬೊಂಡನೂ ಕೊಯ್ದಾಯಿತು, ಮಳೆನೂ ಕೂಡ ಚಿಕ್ಕದಾಗಿ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಆಮೇಲೆ ಹಾಗೆ ನಾನು ಹಸ್ಬೆಂಡ್ ಹತ್ರ ಹೇಳ್ತಿದ್ದೆ, ಹಾಂ ಕರೆಕ್ಟ್ ಕರೆಕ್ಟ್ ಹಾಗೇನೆ ಹಾಗೇನೆ ತೆಗಿ ತೆಗಿ ಅಂತೇಳ್ಬಿಟ್ಟು. ಯಾಕೆಂದರೆ ಅವ್ರಿಗೆ ಪಾಪ ಕಾಣಿಸ್ತಾ ಇರಲಿಲ್ಲ ಅಲ್ಲಿ. ಆಮೇಲೆ ಹಾಗೆ ಬಿತ್ತು.
ಅಂತೂ ಬಿತ್ತಲ್ಲ ಅಂತ ಹೇಳ್ಬಿಟ್ಟು ಖುಷಿ ಆಯಿತು. ಅವರಿಗೇನು ಕಾಣಿಸ್ತಾ ಇರಲಿಲ್ಲ, ತುಂಬ ಕಷ್ಟಪಟ್ಟು ತೆಗೆದಿದ್ದಾರೆ. ಅಂದರೆ ಮತ್ತು ಚಿಕ್ಕ ತೆಂಗಿನ ಮರ ಇದ್ದದ್ರಲ್ಲಿ ಅಂದರೆ ಅದು ಒಂದೇ ಆಗಿತ್ತು ಚಿಕ್ಕ ಇರೋದು, ಅದಕ್ಕೋಸ್ಕರ ನಮಗೆ ಸ್ವಲ್ಪ ಹೆಲ್ಪ್ ಆಯಿತು. ಅಲ್ಲೇ ಇಲ್ಲೇ ಹಿಂದ್ಗಡೆನೇ ಚೌಡಿ ಮನೆಯೂ ಇದೆ, ನಾಗರದ್ದು ಕಲ್ಲು ಕೂಡ ಇದೆ. ಆಮೇಲೆ ಹಾಗೆ ಮೂರು ತೆಗೆದ್ವಿ, ಹಾಗೆ ಮತ್ತೆರಡು ಅಲ್ಲೇ ಉಳ್ಕೊಂಡ್ಬಿಟ್ಟಿತ್ತು. ಅಲ್ಲಿ ಮುಳ್ಳಿಂದು ಗಿಡ ಎಲ್ಲ ಇತ್ತಲ್ವಾ, ಸ್ವಲ್ಪ ತೆಗಿಲಿಕ್ಕೆಲ್ಲ ಕಷ್ಟ ಆಗ್ತಾಯಿತ್ತು. ಮತ್ತು ನನಗೆ ಎಲ್ಲಿ ಬೊಂಡ ಕೆಳಗಡೆ ಬಿದ್ದುಬಿಟ್ಟು ಕಲ್ ಮೇಲೆ ಎಲ್ಲಾದರೂ ಬಿದ್ದುಬಿಟ್ರೆ ಒಡೆದೋಗ್ಬಿಡತ್ತಲ್ಲ, ಅದು ಒಂದು ಸ್ವಲ್ಪ ಟೆನ್ಷನ್ ಆಗಿಬಿಟ್ಟಿತ್ತು. ಆಮೇಲೆ ಹಾಗೆ ಸಾಕು ಅಂತ ಹೇಳ್ಬಿಟ್ಟು ತರ್ಲಿಕ್ಕೆ ಹೋದ್ರು ಅವರು. ಆಮೇಲೆ ಹಾಗೆ ನಾಗರದ್ದು ಅಲ್ಲಿ ಪೂಜೆ ಮಾಡೋಲ್ಲೆಲ್ಲ ಸ್ವಲ್ಪ ನೀರೆಲ್ಲ ಹಾಕಿಬಿಟ್ಟು ಕ್ಲೀನ್ ಮಾಡ್ಕೊಂಡ್ವಿ. ತುಂಬ ಎಲೆಗಳು ಕಸಗಳೆಲ್ಲ ಬಿದ್ದುಬಿಟ್ಟಿತ್ತು. ಇದು ಚೌಡಿ ಮನೆ, ಇದು ನಮ್ಮದು. ಇಲ್ಲಿ ಸ್ವಲ್ಪ ಹೂವು ಹಾಕಿಬಿಟ್ಟು ಆಮೇಲೆ ಹಾಗೆ ಶುಕ್ರವಾರ ಆಗಿರೋದ್ರಿಂದ ನಮಗೆ ಸ್ವಲ್ಪ ಚೌಡಿ ಮನೆಗೂ ನಾವು ಮಂಗಳವಾರ ಮತ್ತು ಶುಕ್ರವಾರ ಯಾವಾಗಲೂ ಪೂಜೆ ಮಾಡ್ತೀವಿ. ಹಾಗೆಯೇ ಚೌಡಿ ಮನೆಗೂ ಪೂಜೆ ಮಾಡಿಬಿಟ್ಟು ಹಾಗೆ ನಾಗರಿಗೆ ಕೂಡ ಪೂಜೆ ಮಾಡಲಿಕ್ಕೆ ಹೋದ್ವಿ ನಾವು. ಎಲ್ಲನೂ ಕೂಡ ತಂದುಬಿಟ್ಟು ಇಲ್ಲಿ ಕೆಳಗಡೆ ಇಟ್ಕೊಂಡಿದ್ವಿ. ಹಾಗೆಯೇ ಇದನ್ನೆಲ್ಲ ಎತ್ಬಿಟ್ಟು ಮೇಲೆ ಇಟ್ಕೊಳ್ತಾ ಇದ್ದ ಸಂತು. ಬೊಂಡ ಒಂದು ನನ್ನ ಕೈಯಲ್ಲೇ ಇದ್ದಿತ್ತು. ಆಮೇಲೆ ಹಾಗೆಯೇ ಇದನ್ನು ತೊಗೊಂಡ್ಬಿಡು ಅಂತ ಹೇಳಿದೆ, ಅಲ್ಲಿ ಸೈಡಲ್ಲಿ ಇಟ್ಬಿಟ್ಟು
ಏನು ನಡೀತಾ ಇಲ್ಲ, ನಾನು ಸ್ವಲ್ಪ ಬರ್ತೀಯ ಅಷ್ಟೆ.
ದೇವರಿಗೆ ಶೇಡಿ ಹಚ್ತಾರೆ. ಹಾವಿಂದು ಶೇಪ್ ಇದೆ ಅಲ್ಲ, ಅಲ್ಲಿ ಶೇಡಿನ ಹಚ್ತಾರೆ. ಸ್ವಲ್ಪ ನೀರನ್ನು ತಾಕ್ಸ್ಬಿಟ್ಟು ಅಲ್ಲಿ ಆ ಕಡೆ ನೀರು ಇತ್ತು. ಫಸ್ಟು ಹಾಲನ್ನು ಹಾಕಿಬಿಟ್ಟು ಹಾಲು ತೊಗೊಂಡು ಬಂದಿದ್ವಿ. ಹಾಲನ್ನು ಹಾಕಿ ಆದಮೇಲೆ ಶೇಡಿನ ಹಾಕ್ಬಿಟ್ಟು ಈಗ ಎಳ್ನೀರಲ್ಲಿ ತೊಳಿತಾ ಇದ್ದೀವಿ. ಏನೋ ಒಂಥರ ಖುಷಿಯಾಗತ್ತೆ ಹಬ್ಬ ಎಲ್ಲ ಬಂದುಬಿಟ್ರಂತೂ, ನನಗಂತೂ ತುಂಬ ಖುಷಿಯಾಗಿತ್ತು. ಆಮೇಲೆ ಹಾಗೆ ಶೇಡಿನ ತಗೊಂಡು ಹಾಗೆ ನಾಗರಿಗೆಲ್ಲ ಹಚ್ಚಿದ್ವಿ ನಾವು. ಕಲ್ಲಿತ್ತಲ್ವ, ಅಲ್ಲೆಲ್ಲ ಹಚ್ಚಿದ್ವಿ.
ಶೇಡಿನೇ ಅಲ್ಲ ಅದು.
ಅದು ಒಂಥರ ಖುಷಿಯಾಗತ್ತೆ ಹಬ್ಬ ಎಲ್ಲ ಬಂದರೆ. ನನಗಂತೂ ತುಂಬ ಇಷ್ಟ ಹಬ್ಬ ಎಲ್ಲ ಅಂದರೆ.
ಇದೇ ಥರ ಎಲ್ಲ ಫುಲ್ ಹಚ್ಕೊಂಡ್ವಿ. ನಿಮ್ಮ ಏನು ಹೇಳ್ತಾರೆ, ಒಂದೊಂದು ಕಡೆ ಒಂದೊಂದು ಪದ್ಧತಿ ಇರುತ್ತೆ. ನೀವು ಯಾವ ಥರ ಆಚರಿಸ್ತೀರಾ ಅನ್ನೋದನ್ನು ಕೂಡ ನಮಗೆ ಕಮೆಂಟ್ ಮಾಡಿ ಹೇಳ್ಬೋದು. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಫ್ರೆಂಡ್ಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ಥರ ಆದಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ಶೇಡಿ ಹಾಕಿದ್ಮೇಲೆ ಅಂತೇಳ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಹತ್ರ ಹೇಳ್ತಾ ಇದ್ದೆ.
ಇದೇನು ಕೂತ್ಕೊ ಮಾಡ್ಲಿಕ್ಕೆ ಹೇಳ ಹೆಂಗೆ ಕಟ್ಟಿದ್ದ ನೀನು?
ಆಮೇಲೆ ಹಾಗೇ ಪೂಜೆ ಮಾಡಲಿಕ್ಕೆ ನಾವು ಸ್ಟಾರ್ಟ್ ಮಾಡಿದ್ವಿ.
ತಲ ತಲ ಅಂತಾರೆ ಡ್ಯಾಡಿ ಪಾಪ. ಪತಂಜಲಿದದ ಓಂ ಶಕ್ತಿಯ. ಯಾವ ಬೆರಳ ಯಾವ ಬೆರಳ ಧೂಪ ಹಚ್ಕ ಫಸ್ಟ್. ಹಂಗಲ್ಲ, ಉಲ್ಟ
ಆಮೇಲೆ ಹಾಗೆ ಹೂ ಹೂವನ್ನು ಕೂಡ ಹಾಕಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ರು.
ಮ್ಯಾಲ್ ಬದಿಗಲ್ವಾ ಹೊಗೆ ಇರುದು, ಅಡಿ ಬದಿಗದೆಯಲ್ಲ. ಹಾ, ಅಲ್ಲ ಹಾಕುದು ಬೆಂಕಿ.
ಅಲ್ವೇ
ಹೂವನ್ನು ಹಾಕಿದ್ವಿ.
ಹ್ಞೂ, ಅಡಿ ಅಡಿಯಲ್ಲ ನಂಗೆ ಗೊತ್ತಿಲ್ಲ.
ಅಡಿಗದೆ ಅಡ್ಕೊಂಡು ಹಿಡ್ಕೊಂತ
ನಾವೆಲ್ಲ ಹಚ್ಚೋದು ಹಂಗಾಗಿತ್ತು, ಅದಕ್ಕೆ ಹಚ್ಚು.
ಹೌದಾ? ಹಾ,
ಹ್ಞೂ,
ಹಿಡಿತದೆ ಈಗ. ಹ್ಞೂ,
ಏನೇನು ನಮ್ಗೆ ಗೊತ್ತಿಲ್ಲ.
ಹೂವನ್ನು ಹಾಕಿ ಆಯಿತು.
ಒಂದು ಸೈಡ್ ಹಿಡಿದ.
ಹ್ಞೂ,
ಆಮೇಲೆ ಹಾಗೇ ನಾನು ವಿಡಿಯೋ ಸ್ವಲ್ಪ ಕಟ್ ಮಾಡಿದ್ದೆ. ಅದು ಆದಮೇಲೆ ಪ್ರಸಾದ ಆಗಿಬಿಡ್ತು. ನನಗೆ ವಿಡಿಯೋ ಮಾಡ್ತಿರುವಾಗ ಪ್ರಸಾದ ಆಗಿರಲಿಲ್ಲ, ಹೂ ಕೆಳಗಡೆ ಬಿದ್ದಿತ್ತು. ಆಮೇಲೆ ಹಾಗೆ ಅದನ್ನು ನಾವು ಕರೆಕ್ಟಾಗಿ ಇಟ್ವಿ. ದೇವರೇ, ಏನೋ ಒಂಥರ ಖುಷಿಯಾಗತ್ತೆ ನೋಡಿ, ನಾವು ಏನಾದರೂ ಒಂದು ಕೆಲಸ ಮಾಡ್ತಿರುವಾಗ ದೇವ್ರ ಪೂಜೆಗಾದರೂ ಹೋದವಾಗ ಒಂದು ಪ್ರಸಾದ ಆಯಿತು ಅಂದರೆ ಏನೋ ಒಂಥರ ಖುಷಿಯಾಗತ್ತೆ. ಒಂದು ನಾವು ಮಾಡಿದ್ದಕ್ಕೆ ದೇವರು ನೋಡ್ತಿದ್ದಾನೆ ಅನ್ನೋ ಥರ ಫೀಲ್ ಆಗತ್ತೆ. ತುಂಬ ಖುಷಿಯಾಯಿತು ಮಾತ್ರ.
ಎಲ್ಲದು ಒಳ್ಳೇದಾಗೋಂಗೆ ಮಾಡು.
ನಾವು ಪೂಜೆ ಮುಗಿಯೋ ತನಕನೂ ಆಮೇಲೆ ಮಳೆ ಬಂದಿರಲಿಲ್ಲ, ಅದು ಒಂದು ಖುಷಿ ಆಯಿತು.
ಚಲೋ ತಗೊಬನ್ನಿ.
ಆಮೇಲೆ ಹಾಗೆ ಸಂತು ಕಾಯೆಲ್ಲ ಒಡೆದ್ಬಿಟ್ಟು ಇಡ್ತಾಯಿದ್ದ. ಇದೇನೇ ನಾವು ಚರು ಮಾಡಿದ್ವಲ್ಲ, ಅದನ್ನೇ ಒಂದು ಬಾಳೆ ಎಲೆಯಲ್ಲಿ ಹಾಕಿಬಿಟ್ಟು ಅಲ್ಲೇ ಆ ಕಡೆ ಒಂದು ಮತ್ತು ಈ ಕಡೆ ಒಂದು ಎರಡು ಎಲೆಯಲ್ಲಿ ಇಡ್ತೀವಿ ನಾವು. ಇಲ್ಲಿ ಒಂದು ಮರದ ಹತ್ರ ಇಡ್ತೀವಿ, ಮತ್ತೊಂದು ಆ ಕಡೆ ಹುಣಸೆ ಮರ ಇದೆ ಆಚೆ ಕಡೆನೇ ಸ್ವಲ್ಪ, ಅಲ್ಲಿ ಆಚೆ ಕಡೆನೂ ಒಂದು ಇಡ್ತೀವಿ ಕಲ್ಲಿನ ಆಚೆ ಕಡೆ. ಆಮೇಲೆ ಹಾಗೆ ಸಂತು ಹಾವು ಮಾಡಿದ್ದನ್ನೆಲ್ಲ ತೊಗೊಂಡೋಗಿ ಅಲ್ಲಿ ಇಡ್ತಾ ಇದ್ದಾನೆ. ನಮ್ಮನೆ ಅದು ಚೌಡಿ ಮನೆ ಪಕ್ಕದಲ್ಲಿ ಒಂದು ದೊಡ್ಡ ಹುತ್ತ ಇದೆ. ಹಾವನ್ನೆಲ್ಲ ಫುಲ್ ಎಲ್ಲ ಸೈಡಲ್ಲೂ ಹಾಕಿದ್ದಾನೆ. ಒಂದು ಐದಾರು ಮಾಡ್ಕೊಂಡು ಹೋಗಿದ್ವಿ ಅಲ್ಲ ನಾವು, ಸೊ ಚೆನ್ನಾಗಿ ಅನ್ನಿಸ್ತು. ಆ ಕಡೆ ಒಂದು ಸ್ವಲ್ಪ ಈ ಕಡೆ ಒಂದು ಸ್ವಲ್ಪ ಎಲ್ಲ ಹಾಕಿದ್ವಿ.
ಆಮೇಲೆ ಹಾಗೆ ಪೂಜೆ ಮಾಡಿದ್ವಿ. ಹೊದ್ಲನ್ನೆಲ್ಲ ಬೀರ್ಕೊಂಡ್ವಿ. ಫಸ್ಟ್ ಒಂದು ಸ್ವಲ್ಪ ಹೊದ್ಲು ಬೀರಿದ್ವಿ. ಆಮೇಲೆ ಹಾಗೆ ಪೂಜೆ ಆಯಿತು. ಆಮೇಲೆ ಹಾಗೆ ಚೌಡಿ ಮನೆಗೂ ಕೂಡ ಹಾಗೆಯೇ ಪೂಜೆ ಮಾಡಲಿಕ್ಕೆ ಹೋದ ಸಂತು. ಅಲ್ಲಿನೂ ಕೂಡ ಶುಕ್ರವಾರ ಆಗಿರೋದ್ರಿಂದ ನಾವು ಆರತಿನೆಲ್ಲ ತೋರಿಸಿ ಬಂದ್ವಿ. ಪೂಜೆ ತುಂಬ ಚೆನ್ನಾಗಿ ಆಯಿತು. ಆಮೇಲೆ ಹಾಗೆಯೇ ನಾನು ಆರತಿನ ತಗೊಂಡೆ, ಹಾಗೆ ಅಕ್ಷತೆನೂ ಕೂಡ ಹಾಕಿಬಿಟ್ಟು ಎಲ್ಲನೂ ಹೊದ್ಲು ಕೂಡ ಬೀರ್ಬಿಟ್ಟು ಹಾಗೆ ಮನೆಗೆ ಬಂದೆ.
ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇದು ಇವತ್ತಿನ ನನ್ನ ಚಿಕ್ಕ ವಿಡಿಯೋ ಆಗಿತ್ತು. I hope ನಿಮ್ಮ ಎಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋದಲ್ಲಿ ಮತ್ತೆ ನಿಮ್ಮ ಜೊತೆ ಇರ್ತೀನಿ. Bye, thank you.